ಕ್ರಿಸ್ತನಲ್ಲಿ ಪ್ರಿಯರೇ, ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನಿಮ್ಮೆಲ್ಲರನ್ನು ಯೇಸು ಸ್ವಾಮಿ ಆಶೀರ್ವದಿಸಲಿ. ರೋಮಾಪುರದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಹದಿಮೂರನೇ ವಚನ ನಾವು ಓದುವಂತರಾಗಿರೋಣ. ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗುವುದಿಲ್ಲ, ಅದನ್ನು ಅನುಸರಿಸುವವರೇ ನೀತಿವಂತರೆಂದು ನಿರ್ಣಯಿಸಲ್ಪಡುವರು. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಶಿಷ್ಯನಾಗಿರುವಂಥ ಯೂಸ ಯೂದಾಸನ ಕುರಿತು ನಾವು ಧ್ಯಾನ ಮಾಡುವಂಥರಾಗಿರೋಣ. ಯೇಸು ಸ್ವಾಮಿ ಮೂರು ವರ್ಷ ವರ್ಷ ಕಾಲ ಯೂದಾಸನ ಜೊತೆಯಲ್ಲಿ ಇದ್ಕೊಂಡೆ ಆತನು ಸತ್ಯವನ್ನು ಅರಿತಿರ್ತಾನೆ, ಯೇಸು ಸ್ವಾಮಿನ ತಿಳಿದಿರ್ತಾನೆ, ಧರ್ಮಶಾಸ್ತ್ರ ಕುರಿತು ತಿಳಿದಿರ್ತಾನೆ. ಆದರೂ ಕೂಡ ಅವನ ಜೀವಿತದಲ್ಲಿ ನೀತಿಯ ಮಾರ್ಗದಲ್ಲಿ, ಭಕ್ತಿಯ ಮಾರ್ಗದಲ್ಲಿ, ದೇವರ ಆಲೋಚನೆ ಒಟ್ಟಿಗೆ ಆತನ ಕೈಯಲ್ಲಿ ಕೊನೆವರೆಗೂ ನಡೆಯೋಕ್ಕೆ ಸಾಧ್ಯವಾಗಲಿಲ್ಲ. ಕಾರಣವೇನೆಂದರೆ, ಕೊನೆಯ ಕಾಲದಲ್ಲಿ ಅವನಿಗೆ ಬರ್ತಾ ಬರ್ತಾ ಅವನೊಳಗಡೆ ಹಣದಾಸೆ ಅನ್ನೋದು ಆ ಯೂದಾಸ್ ಜೀವಿತದಲ್ಲಿ ಅವನ ಜೀವಿತದಲ್ಲಿ ಬಂತು. ದೇವರಿಗೆ ಸ್ತೋತ್ರವಾಗಲಿ. ಆ ಹಣದಾಸೆಯಲ್ಲಿ ಅವನು ಬಿದ್ದೋಗ್ತಾನೆ. ಮೂವತ್ತು ಬೆಳ್ಳಿ ನಾಣ್ಯಕ್ಕೆ ಯೇಸು ಕ್ರಿಸ್ತರನ್ನು ಹಿಡಿದುಕೊಂಡು ತನ್ನ ಆತ್ಮ ತಾನೇ ನಷ್ಟಪಡಿಸಿಕೊಳ್ಳುತ್ತಾನೆ. ಹಾಗಾದರೆ ಕೊನೆಯವರೆಗೂ ನೀತಿಯ ಮಾರ್ಗದಲ್ಲಿ ಧರ್ಮಶಾಸ್ತ್ರ ಪ್ರಕಾರವಾಗಿ ವಾಕ್ಯ ಪ್ರಕಾರ ನಡೆಯಕ್ಕೆ ಸಾಧ್ಯ ಇಲ್ಲ. ಕೀರ್ತನೆ ನೂರ ಹತ್ತೊಂಬತ್ತು ನೂರ ಅರವತ್ತೈದನೇ ವಚನ ಹೇಳುತ್ತೆ, ಧರ್ಮಶಾಸ್ತ್ರವನ್ನು ಪ್ರೀತಿಸುವವರಿಗೆ ಸಂಪೂರ್ಣವಾಗಿ ಸಮಾಧಾನ ಇರುತ್ತೆ. ಪ್ರೀತಿಸುವುದು ಮಾತ್ರ ಅಲ್ಲ, ವಾಕ್ಯವನ್ನು ಕೇಳುವುದು ಮಾತ್ರ ಅಲ್ಲ, ಯೇಸು ಕ್ರಿಸ್ತರನ್ನು ಹಿಂಬಾಲಿಸುವುದು ಮಾತ್ರ ಅಲ್ಲ, ವಾಕ್ಯವನ್ನು ಅನುಸರಿಸುವಂಥರಾಗಿರಬೇಕು, ವಾಕ್ಯಕ್ಕೆ ಭಯಪಡುವಂಥರಾಗಿರಬೇಕು, ವಾಕ್ಯಕ್ಕೆ ವಿಧವುಳ್ಳವರಾಗಿ ನಡೆಯುವಂಥರಾಗಿರಬೇಕು. ಯೂದಾಸಾಗೆ ನಮ್ಮ ಜೀವಿತದಲ್ಲಿ ಹಣದಾಸೆ ಆಗಲಿ, ಲೋಕದಾಸೆ ಆಗಲಿ, ಇವೆಲ್ಲ ನಮ್ಮ ಜೀವಿತದಲ್ಲಿ ಬರಬಾರ್ದು. ದೇವರಿಗೆ ಸ್ತೋತ್ರವಾಗಲಿ. ವಾಕ್ಯಕ್ಕೆ ನಾವು ವಿಧವುಳ್ಳವರಾಗಿ ನಡಿಬೇಕು, ವಾಕ್ಯಕ್ಕೆ ನಾವು ಭಯಪಡುವಂಥರಾಗಿರಬೇಕು, ವಾಕ್ಯವನ್ನು ಕೈಗೊಳ್ಳುವಂಥರಾಗಿರಬೇಕು, ವಾಕ್ಯವನ್ನು ಅನುಸರಿಸುವಂಥರಾಗಿರಬೇಕು, ವಾಕ್ಯ ಪ್ರಕಾರ ನಡೆಯುವಂಥರಾಗಿರಬೇಕು, ದೇವರ ಆಲೋಚನೆ ಹೊಂದಿಕೊಳ್ಳುವಂಥರಾಗಿರಬೇಕು, ದೇವರ ಚಿತ್ತ ಪ್ರಕಾರ ನಡೆಯುವಂಥರಾಗಿರಬೇಕು. ಈ ಸಂದೇಶ ಕೇಳಿದಂಥ ನಿಮ್ಮೆಲ್ಲರನ್ನು, ನಿಮ್ಮ ಕುಟುಂಬಗಳನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವಂಥರಾಗಿರೋಣ. ಪರಲೋಕ ಭೂಲೋಕವನ್ನು ಉಂಟು ಮಾಡಿದ ಸರ್ವಶಕ್ತುಳ್ಳ ನನ್ನ ಕರ್ತನೆ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಕರ್ತನೆ ಕೊಟ್ಟಂಥ ಈ ಸಂದೇಶಕ್ಕೋಸ್ಕರ ಸ್ತೋತ್ರ ಮಾಡ್ತೇನೆ. ಈ ಸಂದೇಶ ಕೇಳಿದಂಥ ಪ್ರತಿಯೊಂದು ಕುಟುಂಬಗಳನ್ನು, ಪ್ರತಿಯೊಬ್ಬರ ಜೀವಿತಗಳನ್ನು ತಪ್ಪದೇ ನೀವು ಸನ್ಮಾನಿಸಬೇಕೆಂದು ಪ್ರಾರ್ಥಿಸುವಂತನಾಗಿದ್ದೇನೆ. ಅಪ್ಪ, ಯೂದಾಸ್ ಹಾಗೆ ನಾವಿಲ್ಲದ ಹಾಗೆ ಕರ್ತನೆ ಸ್ತೋತ್ರ, ಒಂದು ಭಯದಲ್ಲಿ, ಒಂದು ಭಕ್ತಿಯಲ್ಲಿ, ಒಂದು ನಂಬಿಕೆಯಲ್ಲಿ, ನೀತಿಯ ಮಾರ್ಗದಲ್ಲಿ ಧರ್ಮಶಾಸ್ತ್ರವನ್ನು ಅನುಸರಿಸಿ ನಡೆಯುವಂತೆ ದೈವಿಕ ಜ್ಞಾನ ಕೊಟ್ಟು, ದೈವಿಕ ಆಲೋಚನೆ ಕೊಟ್ಟು ಪ್ರತಿಯೊಂದು ಕುಟುಂಬಗಳನ್ನು ತಪ್ಪದೇ ನೀವು ಆಶೀರ್ವದಿಸುವಂತನಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳುತ್ತಾ ಇದ್ದೇನೆ ನಮ್ಮ ಜೀವನ ಒಳ್ಳೆ ತಂದೆ, ಆಮೇನ್.